ಮಂಡ್ಯ ಜಿಲ್ಲೆಯ ಮದೂರಿನಲ್ಲಿ ನಡೆದ ಘಟನೆಗೆ ಕಾಂಗ್ರೆಸ್ ಪಕ್ಷವೇ ಕಾರಣ ಎಂದು ಶ್ರೀರಾಮ್ ಸೇನೆಯ ಸಂಸ್ಥಾಪಕ ಅಧ್ಯಕ್ಷ ಪ್ರಮೋದ್ ಮುತಾಲಿಕ್ ಕಿಡಿಕಾರಿದರು ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು ಮುಸ್ಲಿಂ ತುಷ್ಟೀಕರಣ ಹಾಗೂ ಮತ ವಲಯಕೆಗೆ ಮುಸ್ಲಿಂ ಗುಂಡಾಗಳನ್ನು ಕಾಂಗ್ರೆಸ್ ಬೆಳೆಸುತ್ತಿದೆ ಗಣೇಶ ಮೂರ್ತಿ ವಿಸರ್ಜನೆ ವೇಳೆ ಮುಸ್ಲಿಂ ಗುಂಡಾಗಳು ಕಲ್ಲು ಎಸೆದಿದ್ದು ಹೇಯ ಕೃತ್ಯ ಮಾಡಿರುವುದು ಕಾಂಗ್ರೆಸ್ ಪಕ್ಷದ ಕುಮ್ಮಕ್ಕಿನಿಂದ ಇದರಿಂದಲೇ ಮದ್ದೂರಿನಲ್ಲಿ ಲಾಠಿ ಚಾರ್ಜ್ ಆಗಿದೆ ಎಂದ್ರು ಹಿಂದೂಗಳ ತಾಳ್ಮೆ ಈಗ ಮುಗಿದಿದೆ ಹಿಂದೂ ದೇವರುಗಳಿಗೆ ಯಾರು ಅಪಮಾನ ಮಾಡ್ತಾರೆ ಅವರ ವಿರುದ್ಧ ಧರಣಿ ಮಾಡಲ್ಲ ಮನೆ ಹೊಕ್ಕು ಹೊಡೆಯುತ್ತೇವೆ ಎಂದು ಮುಸ್ಲಿಮರಿಗೆ ಕಡಕ್ ಎಚ್ಚರಿಕೆ ನೀಡಿದ್ರು ಹಿಂದೂಗಳ ಮೇಲೆ ಹಲ್ಲೆ ಮಾಡಿದ್ರು ಸೊ ಇದರ ಪಾಠ ಹಿಂದೂ ಸಮಾಜ ಇನ್ನೂವರೆಗೆ ಕಲ್ತಿಲ್ಲ ಅಂತನ್ನುವಂತಹದ್ದಕ್ಕೆ ಮದ್ದೂರು ಘಟನೆ ನಾನು ಹೇಳ್ತಾ ಇದ್ದೀನಿ ಅದಲ್ಲದೆ ಮೊದಲನೆಯ ಕಾರಣ ಇದಕ್ಕೆಲ್ಲದಕ್ಕೂ ಅಂದ್ರೆ ಕಾಂಗ್ರೆಸ್ ಕಾರಣ ಕಾಂಗ್ರೆಸ್ಸಿನ ಮುಸ್ಲಿಂ ತುಷ್ಟೀಕರಣ ಮುಸ್ಲಿಂ ವೋಟ್ ಬ್ಯಾಂಕ್ಗೋಸ್ಕರ ಇವತ್ತು ಈ ಗುಂಡಗಳನ್ನು ಬೆಳೆಸ್ತಾ ಇರುವಂತಹದ್ದೇ ಈ ಪಕ್ಷ ಸೊ ಈ ಪಕ್ಷದ ಕುಮ್ಮಕ್ಕಿ ಈ ಪಕ್ಷದ ನಿರಂತರವಾಗಿ ಅವರನ್ನ ಬೆಳೆಸ್ತಾ ಇರುವಂತಹದ್ದೇ ಇವತ್ತ ಕಾಂಗ್ರೆಸ್ಸಿನ ನೀತಿ ಮದ್ದೂರ್ನಲ್ಲಿ ನಡೆದಂತಹ ಘಟನೆ ಮದ್ದೂರ್ ಅಷ್ಟೇ ಅಲ್ಲ ಸಾಗರದಲ್ಲಿ ಒಂದು ಮನೆ ಮೇಲ್ಗಡೆಗೆ ಎರಡು ಮಕ್ಕಳು ಆ ಗಣೇಶನ ಮೇಲೆ ಉಗಳುತ್ತಾರೆ ಇದು ಯಾವ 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 ಪಾಠಹರಿ ಇವರಿಗೆ ಮದರ್ಸಾದಲ್ಲಿ ಇದನ್ನೇ ಕಲಿಸಿದ ಅವರು ಮಸೀದಿಗಳು ಇದನ್ನೇ ಅವರು ಏಕದೇವೋಪಾಸಕರು ನಾವು ಬಹುದೇವೋಪಾಸ ಉಪಾಸಕರು ಅವ್ರ ಮೂರ್ತಿ ನಂಬೋದಲ್ಲ ದೇವಸ್ಥಾನ ಭಗ್ನ ಮಾಡುವಂಥವ್ರು ಒಡೆಯುವಂಥವ್ರು ಸಾವಿರ ವರ್ಷದಿಂದ ಇದೇ ಈ ದೇಶದಲ್ಲಿರುವಂತಹ ಲಕ್ಷಾಂತರ ದೇವಸ್ಥಾನಗಳನ್ನು ಒಡೆದು ಹಾಕಿದಂಥವರು ಇವತ್ತು ಗಣೇಶನನ್ನ ಸಾರ್ವಜನಿಕ ಗಣೇಶನ ಮೇಲೆ ಹಲ್ಲೆ ಮಾಡಿದ್ದು ಮದ್ದೂರಿನಲ್ಲಿ ಲಾಠಿ ಚಾರ್ಜ್ ಮಾಡಿದ್ದು ಇದೆಲ್ಲವೂ ಕೂಡ ಕಾಂಗ್ರೆಸ್ಸಿನ ಕುಮ್ಮಕ್ಕು ಅನ್ನುವಂಥದ್ದು ಹೇಳಿದೆ ಡಿ ಜೆ ಹಳ್ಳಿ ಕೆ ಜೆ ಹಳ್ಳಿ ಇರ್ಬೋದು ಇವತ್ತು ಶಿವಮೊಗ್ಗದ ರಾಗಿಗುಡ್ಡದ ಇರ್ಬೋದು ಹುಬ್ಬಳ್ಳಿಯ ಈ ಹಳೆ ಹುಬ್ಬಳ್ಳಿ ಘಟನೆ ಇರ್ಬೋದು ಅಲ್ಲಿ ಕೇಸನ್ನು ವಾಪಸ್ ತಗೊಳ್ಳುವಂತ ಎಂಥ ನೀಚ ಮಾಡ್ತಾ ಇದ್ದಾರೆ ಯಾರು ಯಾರು ಕೇಸ್ ವಾಪಸ್ ತಗೊಳ್ತಾ ಇದ್ದಾರೆ ನೀವು ಗುಂಡಗಳದ ರೌಡಿಗಳದ ಸೊ ಇದು ಭಯೋತ್ಪಾದಕರಿದ್ದ ಕೇಸನ್ನು ವಾಪಸ್ ತಗೊಳ್ತಾರೆ ನೀವು ಸೊ ಇದು ಇದೇ ಕುಮ್ಮಕ್ಕು ಇದೇ ಇವತ್ತು ಪ್ರಚೋದನೆ ಇದೇ ಹಿಂದೂಗಳ ಮೇಲೆ ಆಗ್ತಾ ಇರುವಂತಹ ಹಲ್ಲೆ ಸೊ ಈ ಹಿನ್ನೆಲೆಯಲ್ಲಿ ನಾನು ಇನ್ನೊಂದು ಮುಸ್ಲಿಂ ಸಮಾಜಕ್ಕೆ ಹೇಳ್ತಾ ಇದ್ದೇನೆ ಎಚ್ಚರಿಕೆ ಕೊಡ್ತಾ ಇದ್ದೇನೆ ಇನ್ನು ಮುಂದಿನ ದಿನಗಳಲ್ಲಿ ಇನ್ನು ಮನವಿ ಧರಣಿ ಇಲ್ಲ ಇನ್ನು ಪ್ರತಿ ದಾಳಿ ಯಾರು ಕಲ್ಲೆಸಿತಾರೆ ಯಾರು ಈ ರೀತಿ ಅಪಮಾನ ಮಾಡ್ತಾರೆ ಪ್ರತಿ ದಾಳಿ ಮನೆ ಹೊಕ್ಕು ಹೊಡಿಬೇಕಾಗತ್ತೆ ಅಂತ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ ನಾನು ಈ ರೀತಿಯ ಮಾನಸಿಕತೆ ನಿಲ್ಲಿಸದೇ ಇದ್ರೆ ಯಾರು ನಮ್ಮ ಹಿಂದೂ ದೇವ ದೇವತೆಗಳನ್ನ ಅಪಮಾನ ಮಾಡುವಂತ ಅವ್ರ ಮನೆಗೆ ಹೊಕ್ಕು ಹೊಡಿತೀವಿ ಅಂತ ಹೇಳ್ತೀನಿ ಇನ್ನು ಹಿಂದೂ ಸಮಾಜ ತಾಳ್ಮೆ ತಾಳ್ಮೆ ಮೀರಿದೆ ಈ ರೀತಿಯ ಮಾನಸಿಕತೆಯನ್ನು ನೆಲೆಸಬೇಕು ಅನ್ನುವಂಥದ್ದು ಹೇಳ್ತೀನಿ ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇರುವಂತಹ ಈ ಕುಕೃತ್ಯ ನಿಮ್ಮ ಬುಡಕ್ಕೂ ಬರುತ್ತೆ ಮತ್ತೆ ಹಿಂದೂ ಸಮಾಜ ಇನ್ನು ಮುಂದಿನ ದಿನಗಳಲ್ಲಿ ಬರೇ ಸೌಹಾರ್ದ ಸೌಹಾರ್ದ ಅಂತ ಅನ್ನುವಂಥದ್ದು ನಿಲ್ಲಿಸಿ ಮನೆ ಒಳಗಡೆ ಇರುವಂತ ದೇವಸ್ಥಾನ ಮುಂದೆ ಗಂಟೆ ಬರೆಸ ಕೂಡ ಕೊಡಲ್ಲ ಇವರು ಇದೇ ರೀತಿಯ ತಾಳ್ಮೆಯಿಂದ ಇದ್ರೆ ಹಿಂದೂ ಸಮಾಜದ ಮೇಲೆ ಎಚ್ಚರಿಕೆಯಿಂದ ಇರಬೇಕು ಸಿಡದ ಹೇಳಬೇಕು ಪ್ರತಿಭಟಿಸಬೇಕು ಅವರ ಜೊತೆಗೆ ವ್ಯಾಪಾರ ವ್ಯವಹಾರ ನಿಲ್ಲಿಸಬೇಕು ಅವರನ್ನು ಇಂಥ ಗೂಂಡಾಗಳ ಪ್ರವೃತ್ತಿಯ ಮಾನಸಿಕತೆಯನ್ನ ಇವತ್ತು ಎಲ್ಲಿ ಇದ್ರೂ ಕೂಡ ಅದನ್ನು ಪ್ರತಿಭಟನೆ ಮನೋಭಾವದಿಂದ ಹಿಂದೂ ಸಮಾಜ ಬೆಳೆಸ್ಕೊಳ್ಬೇಕು ಹಿಂದೂ ಸಂಘಟನೆಗಳಿಗೆ ಸಪೋರ್ಟ್ ಮಾಡಬೇಕು ಅಂತ ಹೇಳ್ತೀನಿ ಮತ್ತೂರು ಘಟನೆ ಇದೊಂದು ಪಾಠ ಆಗಬೇಕು ಅಂತ ಮದ್ದೂರಿನಲ್ಲಿ ಈ ಮೊದಲು ಸಾಕಷ್ಟು ಘಟನೆಗಳು ಸಂಭವಿಸಿವೆ ಮಂಡ್ಯದ ನಾಗಮಂಡಲದಲ್ಲಿ ಕಳೆದ ವರ್ಷ ಮಸೀದಿ ಮುಖಾಂತರ ಕಲ್ಲು ಎಸೆದಿದ್ರು ತಲವಾರು ತಂದಿದ್ರು ಹಿಂದೂ ಅಂಗಡಿಗಳನ್ನ ಸುಟ್ಟಿದ್ರು ಇನ್ನು ಮುಂದೆ ಮುಸ್ಲಿಮರ ಜೊತೆ ವ್ಯಾಪಾರ ವಹಿವಾಟುಗಳನ್ನ ಮಾಡಬೇಡಿ ಎಂದ್ರು ರಾಜಶೇಖರ್ ನ್ಯೂಸ್ ಬೆಳಗಾವಿ